ಎಲ್ಲರಿಗೂ ನಮಸ್ತೆ. ಇವತ್ತು ನಾವು ನಮ್ಮ ಟಗರುಗಳಿಗೆ ಡಿವಾರ್ಮಿಂಗ್ ಜಂತುನಾಶಕ ಮಾಡ್ತಾಯಿದ್ವಿ. ನಾವು ಈ ಬ್ಯಾಚಲ್ಲಿ ಈ ಮರಿಗಳಿಗೆ ಸೆಕೆಂಡ್ ಟೈಮ್ ಡಿವಾರ್ಮಿಂಗ್ ಮಾಡ್ತಾ ಇರೋದು. ಫಸ್ಟ್ ಟೈಮ್ ನಾವು ಚಿಕ್ಕ ಮರಿಗಳು ತಂದು ಒಂದು ದಿನ ಆದಮೇಲೆ ಡಿವಾರ್ಮಿಂಗ್ ಮಾಡಿದ್ವಿ. ಈಗ ಆಲ್ಮೋಸ್ಟ್ ಆಲ್ ಎರಡು ತಿಂಗಳಾದ ಮೇಲೆ ಸೆಕೆಂಡ್ ಡಿವಾರ್ಮಿಂಗ್ ಮಾಡ್ತಾಯಿದ್ವಿ. ಒಂದು ಡಿವಾರ್ಮಿಂಗಿಂದ ಇನ್ನೊಂದು ಡಿವಾರ್ಮಿಂಗ್ಗೆ almost all fifty to sixty days gap ಇದ್ದರೆ ತುಂಬ ಒಳ್ಳೆಯದು. ಆಲ್ಮೋಸ್ಟ್ ಆಲ್ ನಾವು ಈ ಡಿವಾರ್ಮಿಂಗ್ ಮಾಡ್ತಾ ಇರೋದು ಒಂದು ಮರಿಗೆ ಟೆನ್ ಎಮ್ ಎಲ್ ಅಂತ ಓವರಾಲಾಗಿ ಕೊಡ್ತಾಯಿದ್ದೀವಿ. ಚಿಕ್ಕ ಮರಿಯಲ್ಲಿ ನಾವು ಬೇರೆ ಡಿವಾರ್ಮಿಂಗ್ ಮಾಡಿರ್ತೀವಿ, ಅದು ಕಿಡ್ಸ್ ಅಂತಲೇ ಬರುತ್ತೆ ಒಂದು ಡಿವಾರ್ಮಿಂಗು. ಆ ಡಿವಾರ್ಮಿಂಗ್ ಬಂದು ಆಲ್ಮೋಸ್ಟ್ ಆಲ್ ಒಂದು ಮರಿಗೆ ಟೂ ಎಮ್ ಎಲ್ ಥರ ಕೊಡಬೇಕಾಗುತ್ತೆ. ಈಗ ನೋಡ್ತಾ ಇರೋ ಡಿವಾರ್ಮಿಂಗ್ ಇದು ನಾವು ಚಿಕ್ಕ ಮರಿಗಳಿಗೆ ಅಂತ ತಂದು ಕೊಟ್ಟಿರೋ ಡಿವಾರ್ಮಿಂಗ್ ಇದು. ಇದು ಮರಿಗಳಿಗೆ ಅಂತ ಸಫಿಷಿಯೆಂಟಾಗಿ ಬೇರೆ ಮಾಡಿರ್ತಾರೆ, ಏಕೆಂದರೆ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಬಾರ್ದು ಅಂತ ಹೇಳಿ ಈ ಮಾಡೋ ಡಿವಾರ್ಮಿಂಗ್ ಇದು. ಈ ಡಿವಾರ್ಮಿಂಗಲ್ಲಿ ಏನಪ್ಪ ಅಂದರೆ ಚಿಕ್ಕ ಮರಿಗಳಲ್ಲಿ ಇರುವಂಥ ಹುಳಗಳೆಲ್ಲ ಈ ಡಿವಾರ್ಮಿಂಗಲ್ಲಿ ಹೋಗುತ್ತೆ. ನಾವು ಈಗ ಮಾಡ್ತಿರೋ ಡಿವಾರ್ಮಿಂಗ್ ಆಲ್ಮೋಸ್ಟ್ ಆಲ್ ಮರಿಗಳು ತರ್ಟಿ ಫೈವಿಂದ ಫಾರ್ಟಿ ಎಬೋ ಕೆ ಜಿ ಇರಬೇಕು. ಆ ಥರ ಇದ್ದಾಗ ಮಾತ್ರ ನಾವು ಟೆನ್ ಎಮ್ ಎಲ್ ಕೊಡಬೇಕಾಗುತ್ತೆ. ಇಲ್ಲಾಂದರೆ ಹಿಂದೆಗಡೆ ಅದೇ ಬಾಟ್ಲಲ್ಲಿ ಹಿಂದೆ ಕೊಟ್ಟಿರ್ತಾರೆ, ಎಷ್ಟು ಎಮ್ ಎಲ್ಲು ಎಷ್ಟು ಕೆ ಜಿಗೆ ಕೊಡಬೇಕು ಅಂತ ಹೇಳಿರ್ತಾರೆ. ಅದನ್ನು ಆ ಗೈಡ್ಲೈನ್ಸ್ನ ಫಾಲೋ ಮಾಡಿದ್ರೆ ಖಂಡಿತ ಡಿವಾರ್ಮಿಂಗ್ ಸಕ್ಸಸ್ ಆಗುತ್ತೆ. ಡಿವಾರ್ಮಿಂಗ್ ಏನಕ್ಕೆ ಮಾಡೋದು ಅಂತ ತುಂಬ ಜನಗಳು ಕೇಳ್ತಾರೆ. ಏನಕ್ಕಪ್ಪ ಅಂದರೆ ಡಿವಾರ್ಮಿಂಗ್ ಮಾಡೋದ್ರಿಂದ ತುಂಬ ಯೂಸ್ಫುಲ್ ಇದೆ, ಮರಿಗಳು ಗ್ರೋತ್ ಚೆನ್ನಾಗಾಗುತ್ತೆ, ಯಾವುದೇ ಥರ ಕಾಯಿಲೆಗಳಾಗಲಿ ಜಂತು ಹುಳುಗಳಾಗಲಿ ಬರೋದಿಲ್ಲ. ನಾವು ಇವತ್ತು ಮಾಡ್ತಿರೋ ಡಿವಾರ್ಮಿಂಗಲ್ಲಿ ಆಲ್ಮೋಸ್ಟ್ ಆಲ್ ಮೂರಿಂದ ನಾಲ್ಕು ಥರದ ಯೂಸಸ್ ಇದೆ. ಫಸ್ಟ್ ಏನಪ್ಪ ಅಂದರೆ ಹೊಟ್ಟೆಯಲ್ಲಿ ಇರುವಂಥ ಹುಳಗಳು, ಆ ಹುಳಗಳು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಆ ಥರ ಹುಳಗಳಿಗೆ ಈ ಡಿವಾರ್ಮಿಂಗ್ ತುಂಬ ಯೂಸ್ ಆಗುತ್ತೆ. ಇನ್ನೊಂದು ಸೆಕೆಂಡ್ ಬಂದು ಕಣ್ಣಲ್ಲಿ ಒಂದು ಥರ ಹುಳಗಳಾಗುತ್ತೆ. ಆ ಹುಳಗಳಾದರೆ ಕಣ್ಣಲ್ಲಿ ಮರಿಗಳಿಗೆ ಪಿಸುರು ಬರೋದಾಗಿರ್ಬೋದು, ನೀರು ಸುರಿಸೋದಾಗಿರ್ಬೋದು ಜಾಸ್ತಿ ಯಥೇಚ್ಛವಾಗಿರುತ್ತೆ. ಆ ಹುಳಗಳು ಕೂಡ ಈ ಡಿವಾರ್ಮಿಂಗಲ್ಲಿ ಹೋಗುತ್ತೆ. ಇನ್ನು ಮೂರನೇ ಯೂಸಸ್ ಬಂದು ಮೈಯಲ್ಲಿ ಅಲರ್ಜಿಗಳಾಗುತ್ತೆ. ಅಂದರೆ ಅಲ್ಲಲ್ಲೇ ಮರಿಗಳಿಗೆ ಪುಕ್ಕಗಳು ಉದುರೋಗುತ್ತೆ. ಆ ಥರ ಇದ್ದಾಗ ಕೂಡ ಈ ಡಿವಾರ್ಮಿಂಗ್ ತುಂಬ ಯೂಸ್ ಆಗುತ್ತೆ ಮೈಯಲ್ಲಿ. ನಂತರ ಮೂರರಿಂದ ನಾಲ್ಕು ಐದು ಆರು ತಿಂಗಳು ಮರಿಗಳಿಗೆ ಬೇರೆ ಡಿವಾರ್ಮಿಂಗ್ ಅಂತ ಬರುತ್ತೆ. ಆ ಡಿವಾರ್ಮಿಂಗಲ್ಲಿ ಏನಪ್ಪ ಅಂದರೆ ಮರಿಗಳು ಆ ಟೈಮಲ್ಲಿ ಯಥೇಚ್ಛವಾಗಿ ಮೇವು ತಿನ್ನುತ್ತೆ. ಮೇವು ಯಥೇಚ್ಛವಾಗಿ ತಿಂದಾಗ ಜಂತುಗಳು ಬೇಗ ಅಟ್ಯಾಕ್ ಆಗುವಂಥ ಸಾಧ್ಯತೆಗಳು ತುಂಬ ಇರುತ್ತೆ. ಆ ಟೈಮಲ್ಲಿ ಬಂದು ಈಗ ನಾವು ಯೂಸ್ ಮಾಡ್ತಾ ಇರೋ ಡಿವಾರ್ಮಿಂಗ್ ತುಂಬ ಯೂಸ್ ಆಗುತ್ತೆ. ಈ ಡಿವಾರ್ಮಿಂಗಲ್ಲಿ ಒಂದೇ ಸಲ ನಾಲ್ಕು ಥರ ಯೂಸ್ ಇರೋದ್ರಿಂದ ಈ ಡಿವಾರ್ಮಿಂಗ್ ಚೆನ್ನಾಗಿ ಕೆಲಸ ಮಾಡುತ್ತೆ ಈ ಏಜಲ್ಲಿ. ನೆಕ್ಸ್ಟು ಹತ್ತರಿಂದ ಹನ್ನೆರಡು ತಿಂಗಳ ಮರಿಗಳಿಗೆ ಬೇರೆ ಡಿವಾರ್ಮಿಂಗ್ ಅಂತ ಬರುತ್ತೆ. ನಿಮಗೆ ಯಾವುದೇ ಡಿವಾರ್ಮಿಂಗ್ ಬೇಕಾದಾಗ ಮೆಡಿಕಲ್ಗೆ ಹೋದಾಗ ನಮ್ಮ ಮರಿಗಳು ಇಷ್ಟು ತಿಂಗಳು ಇದೆ, ಇಷ್ಟು ವೆಯ್ಟ್ ಇದೆ ಅಂತ ಕೇಳಿ ತೊಗೊಳ್ಳೋದು ತುಂಬ ಅಗತ್ಯ. ಏಕೆಂದರೆ ಅವರು ಹೇಳ್ತಾರೆ ಕೊಡ್ತಾರೆ ಅನ್ನೋ ಥರ ಇರಬಾರ್ದು. ಏಕೆಂದರೆ ಒಂದು ನಾಲೆಡ್ಜ್ ಇರಬೇಕು. ಈಗ ನಾವು ಒಂದು ಡಿವಾರ್ಮಿಂಗ್ ತೊಗೊಳ್ತಾ ಇದ್ದೀವಿ ಅಂದರೆ ಅದರಲ್ಲಿ ಏನೇನು ಕಂಟೆಂಟಿಂದ ಯಾವ್ಯಾವ ಮರಿ ಹುಳಗಳು ಸಾಯುತ್ತೆ ಅನ್ನೋ ಒಂದು ನಾಲೆಡ್ಜ್ ಇರಬೇಕು. ಅವರು ಹೇಳ್ತಾರೆ ಕೊಡ್ತಾರೆ ಅಂತ ತರೋದಲ್ಲ. ಈಗ ಆಲ್ಮೋಸ್ಟ್ ಆಲ್ ಅದು ಗೊತ್ತಾಗಿಲ್ಲ ಅಂದರೆ ಒಬ್ಬರನ್ನ ಡಾಕ್ಟ್ರನ್ನ, ವೆಟರ್ನರಿ ಡಾಕ್ಟ್ರನ್ನ ಸಜೆಷನ್ ಮಾಡಿ ತೊಗೊಳ್ಳೋದು ತುಂಬ ಒಳ್ಳೆಯದಾಗುತ್ತೆ.
ಆಲ್ಮೋಸ್ಟ್ ಆಲ್ ಡಿವಾರ್ಮಿಂಗ್ನ ಬೆಳಗ್ಗೆ ಸಮಯ ಮಾಡೋದು ತುಂಬ ಒಳ್ಳೆಯದು. ಯಾಕಪ್ಪ ಅಂದರೆ ಬೆಳಗ್ಗೆ ಆಳು ಹೊಟ್ಟೆಲಿ ಮಾಡಿದ್ರೆ ಮರಿಗಳು ಯಾವುದೇ ಥರದ ಮೇವಾಗಲಿ ತಿಂಡಿ ಆಗಲಿ ತಿಂದಿರೋದಿಲ್ಲ. ಆ ಟೈಮಲ್ಲಿ ಈಗ ಆರರಿಂದ ಏಳು ಗಂಟೆ ಟೈಮಲ್ಲಿ ಮರಿ ಏನೂ ಕೂಡ ತಿಂದಿರೋದಿಲ್ಲ. ಆ ಟೈಮಲ್ಲಿ ಡಿವಾರ್ಮಿಂಗ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಈಗ ನೈಟ್ ಟೈಮ್ ಮಾಡೋದ್ರಿಂದ ಸಕ್ಸಸ್ಸು ಹಂಡ್ರೆಡ್ ಪರ್ಸೆಂಟ್ ಇರೋದಿಲ್ಲ ರೇಟ್ ಆಫ್ ಸಕ್ಸಸ್ಸು. ಏಕೆಂದರೆ ಆವಾಗ ಮರಿ ಹೊಟ್ಟೆ ತುಂಬ ತಿಂದಿರುತ್ತೆ. ಡಿವಾರ್ಮಿಂಗ್ ಮಾಡಿದ್ದು ಅಷ್ಟು ಸಕ್ಸಸ್ ಆಗೋದಿಲ್ಲ. ಏನಪ್ಪ ಅಂದರೆ ಡಿವಾರ್ಮಿಂಗ್ ಆಳು ಹೊಟ್ಟೆಯಲ್ಲಿ ಮಾಡಿದ್ರೆ ಮರಿಗಳಿಗೆ ಚೆನ್ನಾಗಿ ಕ್ಯೂರ್ ಆಗುತ್ತೆ ಜಂತುಹುಳುಗಳು. ಡಿವಾರ್ಮಿಂಗ್ ಮಾಡಿ ಎರಡರಿಂದ ಮೂರು ಅವರು ಮರಿಗೆ ಯಾವುದೇ ಥರ ನೀರಾಗಲಿ ಮೇವಾಗಲಿ ಕೊಡಬಾರ್ದು. ಏಕೆಂದರೆ ಅದು ಆಲ್ಮೋಸ್ಟ್ ಆಲ್ ಆಳು ಹೊಟ್ಟೆಗೆ ಕೊಟ್ಟಿರೋದ್ರಿಂದ ಮರಿಗಳಿಗೆ ಹೊಟ್ಟೆಯಲ್ಲಿ ಜಂತುಹುಳುಗಳು ಎರಡರಿಂದ ಮೂರು ಅವರಲ್ಲಿ ಸತ್ತೋಗುತ್ತೆ. ಆ ಟೈಮಲ್ಲಿ ಮತ್ತೆ ನಾವು ನೀರಾಗಲಿ ಮೇವಾಗಲಿ ಕೊಟ್ಟರೆ ಆ ಡಿವಾರ್ಮಿಂಗ್ ಯಾವುದೇ ಥರದ ಯೂಸು ಒಳಗಡೆ ಮಾಡೋದಿಲ್ಲ. ಆಲ್ಮೋಸ್ಟ್ ಆಲ್ ಎರಡರಿಂದ ಮೂರು ಗಂಟೆ ಆದ ಮೇಲೆ ನೀವು ಏನು ಡೈಲಿ ಪ್ರೋಸೆಸ್ಸಲ್ಲಿ ಮೇವಾಗಲಿ ನೀರಾಗಲಿ ಕೊಡ್ತೀರಾ ಅದು ಕಂಟಿನ್ಯೂ ಮಾಡಿದ್ರೆ ತುಂಬ ಅಗತ್ಯ. ಈಗ ಆಲ್ಮೋಸ್ಟ್ ಆಲು ನೀವೆಲ್ಲ ಬೆಳಗ್ಗೆ ಸಂಜೆ ಮೂರು ಟೈಮ್ ಮೇವು ಕೊಡೋದನ್ನು ಒಂದು ಟೈಮ್ ಬೆಳಗ್ಗೆ ಡಿವಾರ್ಮಿಂಗ್ ಮಾಡ್ತೀವಿ ಅಂದರೆ ಒಂದು ಟೈಮ್ ಮೇವನ್ನು ನಿಲ್ಲಿಸ್ಬಿಟ್ಟು ಮಾಮೂಲಿ ಡಿವಾರ್ಮಿಂಗ್ ಮಾಡಿದ್ರೆ ತುಂಬ ಯೂಸ್ ಆಗುತ್ತೆ. ಏನಾಗಲ್ಲ, ಒಂದು ಟೈಮ್ ಮೇವು ನಿಲ್ಲಿಸೋದ್ರಿಂದ ಏನೂ ತೊಂದರೆ ಆಗೋದಿಲ್ಲ. ಆಮೇಲೆ ಡಿವಾರ್ಮಿಂಗ್ ಆಗಿ ನೆಕ್ಸ್ಟ್ ದಿನಗಳಿಂದ ಏನು ನೀವು ಡೈಲಿ ಪ್ರೋಸೆಸ್ ಕಂಟಿನ್ಯೂ ಮಾಡ್ತೀರೋ, ಏನು ನೀವು ಡಿವಾರ್ಮಿಂಗ್ ಮಾಡೋದಾದ ನಂತರ ಒಂದು ಮರಿಗೆ ಇನ್ನೂರೈವತ್ತು ಗ್ರಾಮು ಮೇವು ಒಂದು ದಿನ ಕೊಡ್ತಾಯಿದ್ದೀರಾ ಅಂದರೆ ಬೇಕಾದ್ರೆ ಡಿವಾರ್ಮಿಂಗ್ ಆಗಿ ನೆಕ್ಸ್ಟ್ ದಿನದಿಂದ ಬೇಕಾದ್ರೆ ಮೇವು ಕೂಡ ಹೆಚ್ಚಿಗೆ ಮಾಡ್ಬೋದು. ಈಗ ಜೋಳ ಆಗಿರ್ಬೋದು, ಹಿಂಡಿ ಆಗಿರ್ಬೋದು, ಕಡಲೆ ಹೊಟ್ಟು ಆಗಿರ್ಬೋದು, ಎಲ್ಲ ಸೇರಿ ನೀವು ಒಂದು ದಿನಕ್ಕೆ ಒಂದು ಮರಿಗೆ ಒಂದು ಇನ್ನೂರೈವತ್ತು ಗ್ರಾಮು ಕೊಡ್ತಾಯಿದ್ದೀರಾ ಅಂತ ಇಟ್ಕೊಂಡ್ರು ಆ ಡಿವಾರ್ಮಿಂಗ್ ಆಗಿದ್ದ ನೆಕ್ಸ್ಟ್ ದಿನದಿಂದ ಬೇಕಾದರೆ ಒಂದು ಮರಿಗೆ ಐವತ್ತರಿಂದ ನೂರು ಗ್ರಾಮ್ ಮೇವು ಹೆಚ್ಚಿಗೆ ಮಾಡಿದ್ರು ತೊಂದರೆ ಏನಾಗೋದಿಲ್ಲ. ಯಾವುದೇ ಕಾರಣಕ್ಕೂ ಮರಿ ಉಚ್ಚೋದಿಲ್ಲ, ಯಾವುದೇ ಥರದ ಅಜೀರ್ಣ ಕೂಡ ಆಗೋದಿಲ್ಲ. ಈಗ ಆಲ್ಮೋಸ್ಟ್ ಆಲು ಡಿವಾರ್ಮಿಂಗ್ ಆಗಿದ್ದ ಮುಂಚೆ ಉಚ್ಚುತ್ತಾ ಇರೋ ಮರಿ ಡಿವಾರ್ಮಿಂಗ್ ಆದಮೇಲೆ ಯಾವುದೇ ಕಾರಣಕ್ಕೂ ಉಚ್ಚೋದಿಲ್ಲ. ಮೇವು ಜಾಸ್ತಿ ಮಾಡಿದ್ರೆ ಹೊಟ್ಟೆಯಲ್ಲಿ ಜಂತುಹುಳ ಇದ್ದಾಗ ಮಾತ್ರ ಮರಿ ಉಚ್ಚೋದು, ಇಲ್ಲಾಂದರೆ ಅಜೀರ್ಣ ಆಗುತ್ತೆ ಅನ್ನೋದು ಬಿಟ್ಟರೆ ಉಚ್ಚುತ್ತಾ ಇದೆ ಅಂದರೆ ಹೊಟ್ಟೆಯಲ್ಲಿ ಇನ್ನೂ ಮತ್ತೆ ಡಿವಾರ್ಮಿಂಗ್ ಸಕ್ಸಸ್ ಆಗಿಲ್ಲ ಅಂತ ಕಂಡುಬರುತ್ತೆ. ಡಿವಾರ್ಮಿಂಗಲ್ಲಿ ಯಾವುದೇ ತರಹದ ಇಂಜೆಕ್ಷನ್ಗಳು ಸಫಿಷಿಯೆಂಟಾಗಿ ದೊರಕೋದಿಲ್ಲ. ಆಲ್ಮೋಸ್ಟ್ ಆಲ್ ಡಿವಾರ್ಮಿಂಗಲ್ಲಿ ಬರೋದೇ ಟಾನಿಕ್ ಇರ್ಬೋದು, ಪ್ಲಸ್ ಮೆಡಿಸಿನ್ ಮಾತ್ರೆ ಬರುತ್ತೆ. ಈಗ ಒಂದು ಎರಡು ಮರಿ ಸಾಕಿರೋ ಆಲ್ಮೋಸ್ಟ್ ಅಲ್ಲೆಲ್ಲ ಮಾತ್ರೆ ಹಾಕಿದ್ರೆ ತುಂಬ ಒಳ್ಳೆಯದು. ಯಾಕೆಂದರೆ ಡಿವಾರ್ಮಿಂಗ್ ಈಗ ಬಾಟ್ಲ್ ಬರೋದು ಅದು ಬಂದು ಒಂದು ಮರಿಗೆ ಟೆನ್ ಎಮ್ ಎಲ್ ಕೊಡ್ತೀವಿ ಅಂದ್ರೂ ಅದು ಆಲ್ಮೋಸ್ಟ್ ಅಲ್ಲಿ ಬರೋದೆಲ್ಲ ಒಂದು ಫಿಫ್ಟಿ ಮರಿ ಅಬೋನೇ ಬರೋದು. ಚಿಕ್ಕ ಚಿಕ್ಕ ಮರಿಗಳೆಲ್ಲ ಬರೋದಿಲ್ಲ. ಈಗ ಚಿಕ್ಕ ಚಿಕ್ಕ ಮರಿಗಳು ಅಂದರೆ ಒಂದು ಎರಡು ಸಾಕಿರುವಂಥವ್ರು ಅದಕ್ಕೆ ಟ್ಯಾಬ್ಲೆಟ್ಸ್ ಅದೇ ಟ್ಯಾಬ್ಲೆಟ್ಸು ಸಿಗುತ್ತೆ ವೆಟ್ ಮೆಡಿಕಲಲ್ಲಿ. ಅದನ್ನು ಯೂಸ್ ಮಾಡಿದ್ರೆ ಅದೇ ಸೇಮ್ ಕಂಟೆಂಟೇ ಕೂಡ ಅದರಲ್ಲೇ ಇರುತ್ತೆ. ಅವ್ರು ಹೇಳೋ ಗೈಡ್ಲೈನ್ಸ್ನ ಫಾಲೋ ಮಾಡಿ ಅದೇ ಮೆಡಿಸನ್ನ ಆ ಮರಿಗೆ ಕೊಟ್ಟರೆ ಬೇಗ ಕ್ಯೂರ್ ಆಗುತ್ತೆ. ಈಗ ಸಣ್ಣ ರೈತರು ಮೆಡಿಸನ್ ಸಿಗ್ತಾ ಇಲ್ಲ ಅಂದರೂ ಕೂಡ ವೆಟ್ ಮೆಡಿಕಲಲ್ಲಿ ಹೋಗಿ ಮಾತ್ರೆಗಳು ಸಫಿಷಿಯೆಂಟಾಗಿ ತೊಗೊಳಕ್ಕಾಗಿಲ್ಲ ಅಂದರೆ ನಿಮ್ಮ ಹತ್ತಿರದ ಯಾವುದೇ ಪಶು ಹಾಗೂ ಕುರಿಗಳ ಕೇಂದ್ರ ಇರುತ್ತೆ, ಅಂದರೆ ದನಿನ ಆಸ್ಪತ್ರೆ ಇರ್ಬೋದು, ಮೇಕೆ ಆಸ್ಪತ್ರೆ ಇರ್ಬೋದು, ಅಲ್ಲಿ ಹೋಗಿ ಡಿವಾರ್ಮಿಂಗ್ ಅಲ್ಲಿ ಪ್ರತಿ ಎರಡು ತಿಂಗಳಿಗೊಮ್ಮೆ ಅವರಲ್ಲಿ ಸಪ್ಲೈ ಇರುತ್ತೆ. ಅಲ್ಲಿ ಹೋಗಿ ನಿಮ್ಮ ಎಷ್ಟು ಬೇಕು, ಎಷ್ಟು ಮರಿಗೆ ಬೇಕು ಅಂತ ಅವರೇ ಸಜೆಷನ್ ಮಾಡ್ತಾರೆ. ಅವ್ರ ಹತ್ರ ಡಿವಾರ್ಮಿಂಗ್ ಕೂಡ ದೊರಕುತ್ತೆ. ಯಾಕೆಂದರೆ ಆ ಡಿವಾರ್ಮಿಂಗಲ್ಲಿ ಏನಪ್ಪ ಅಂದರೆ ಗೋರ್ಮೆಂಟಿಂದ ಸಜೆಷನ್ ಆಗಿರೋದ್ರಿಂದ ಪ್ರತಿ ಒಂದು ಕಾಯಿಲೆ ಕೂಡ ಆ ಡಿವಾರ್ಮಿಂಗಲ್ಲಿ ಕ್ಯೂರ್ ಆಗುತ್ತೆ.
ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ಡಿವಾರ್ಮಿಂಗ್ ಮಾಡೋಬೇಕಾದ್ರೂ ಕೂಡ ಪ್ರತಿಯೊಂದು ಕಂಟೆಂಟು ಕೂಡ ಅದೇ ಬಾಟ್ಲಿ ಹಿಂದೆಗಡೆ ಇರೋದ್ರಿಂದ ಒಂದು ಸಲ ಮಾಡಿದ ಡಿವಾರ್ಮಿಂಗ್ ಇನ್ನೊಂದು ಸಲ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಪ್ಪ ಅಂದರೆ ಒಂದು ಥರದ ಹುಳುಗಳು ಒಂದೇ ಮರಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಈ ಮರೀಲಿ ಒಂದು ಹುಳು ಇದ್ದರೆ ಇನ್ನೊಂದು ಹುಳುಲಿ ಇನ್ನೊಂದು ಜಾತಿ ಹುಳು ಇರುತ್ತೆ. ಆ ಡಿವಾರ್ಮಿಂಗಲ್ಲಿ ಅದು ಸಕ್ಸಸ್ ಆಗಲಿಲ್ಲ ಅಂದರೂ ಕೂಡ ನೆಕ್ಸ್ಟ್ ಟೈಮು ಡಿವಾರ್ಮಿಂಗ್ ಯೂಸ್ ಮಾಡಬೇಕಾದ್ರೆ ಈ ಮ ಇರೋ ಬಾಟ್ಲಿದ ಸಜೆಷನ್ ತೊಗೊಂಡೋಗಿ ವೆಟ್ ಮೆಡಿಕಲ್ ತೋರಿಸಿ, ನಾವು ಲಾಸ್ಟ್ ಟೈಮ್ ಈ ಡಿವಾರ್ಮಿಂಗ್ ಮಾಡಿದ್ದೀವಿ ಅಂತ ಹೇಳಿ, ನೆಕ್ಸ್ಟು ಆ ಕಂಟೆಂಟ್ ಬೇಡ ಬೇರೆ ಕಂಟೆಂಟ್ ಇರೋ ಡಿವಾರ್ಮಿಂಗ್ ಕೊಡಿ ಅಂದರೆ ಕೂಡ ಅವರು ಕೊಡ್ತಾರೆ. ಇಲ್ಲ ಹಂಗೂ ಗೊತ್ತಾಗಲಿಲ್ಲ ಅಂದರೆ ನೀವು ಯಾವುದೇ ಥರದ ವೆಟ್ ಮೆಡಿಕಲ್ ಡಾಕ್ಟರ್ನ ಸಜೆಷನ್ ಮಾಡಿ, ನಮ್ಮಲ್ಲಿ ಇಷ್ಟು ಟಗರುಗಳಿದೆ, ಯಾವ ಥರ ಡಿವಾರ್ಮಿಂಗ್ ಮಾಡಬೇಕು, ಎಷ್ಟು ಮಾಡಬೇಕು, ಎಷ್ಟು ದಿನಕ್ಕೆ ಮಾಡಬೇಕು ಅಂತ ಅವ್ರ ಹತ್ರ ನೀಟಾಗಿ ಕೇಳಿಕೊಂಡು, ಈಗ ನಾವು ಒಂದು ಸಲ ಇದು ಮಾಡಿದ್ವಿ, ಈಗ ನೆಕ್ಸ್ಟ್ ಯಾವ್ದು ಮಾಡಬೇಕು ಅಂತ ಅವ್ರನ್ನ ಕೇಳಿ, ನಿಮ್ಮ ವೆದರ್ಗೆ ಆಗಿರ್ಬೋದು, ನಿಮ್ಮ ಫುಡ್ಗೆ ಆಗಿರ್ಬೋದು, ಯಾವುದು ಕರೆಕ್ಟು ಅಂತ ಅವರು ಸಜೆಸ್ಟ್ ಮಾಡ್ತಾರೆ. ಅದನ್ನು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಈಗ ನೀವು ಡಿವಾರ್ಮಿಂಗ್ ಮಾಡ್ತೀರಾ ಅಂದರೆ ಅವ್ರು ಎಷ್ಟು ಹೇಳಿರ್ತಾರೋ ಅಷ್ಟೇ ಮಾಡಿದ್ರೆ ತುಂಬ ಒಳ್ಳೆಯದು. ಈಗ ನಮ್ಮ ಮರೀಲಿ ಜಂತುಗಳು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಜಾಸ್ತಿ ಯಾವುದೇ ಕಾರಣಕ್ಕೂ ಡಿವಾರ್ಮಿಂಗ್ ಮಾಡೋ ಹಾಗಿಲ್ಲ. ಯಾಕೆಂದರೆ ಎಷ್ಟೇ ಡಿವಾರ್ಮಿಂಗ್ ಮಾಡಿದ್ರು ಕೂಡ ಆ ಮರೀಲಿ ಜಂತುಗಳು ಕಮ್ಮಿ ಆಗಬೇಕು ಅಂದರೆ ಆ ಮರಿ ವೆಯ್ಟಿಗೆ ತಕ್ಕನಾಗೆ ಕೂಡ ಡೋಸೇಜ್ ಕೊಡಬೇಕು. ಡೋಸೇಜ್ ಜಾಸ್ತಿ ಕೊಟ್ಟರು ಕೂಡ ಮರಿ ಡೆತ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇಲ್ಲಾಂದರೆ ಕಣ್ಣಲ್ಲಿ ಒಂಥರ ಗಾಯಗಳಾಗ್ಬಿಡುತ್ತೆ. ಡಿವಾರ್ಮಿಂಗ್ ಆಲ್ಮೋಸ್ಟ್ ಆಲ್ ಆ ಬಾಟ್ಲಿಂದ ಎಷ್ಟು ಸಜೆಷನ್ ಮಾಡಿರ್ತಾರೋ ಅಷ್ಟು ಸಜೆಷನ್ನ ಕರೆಕ್ಟಾಗಿ ಫಾಲೋ ಮಾಡೋದು ತುಂಬ ಒಳ್ಳೆಯದು. ಈಗ ಒಂದು ಮರಿಗೆ ಎರಡು ಹತ್ತು ಕೆ ಜಿ ಮರಿಗೆ ಒಂದು ಎಮ್ ಎಲ್ ಅಂತ ಸಜೆಷನ್ ಮಾಡಿದ್ರೆ ಅಷ್ಟೇ ಕೊಡಬೇಕು. ಅದಕ್ಕಿಂತ ಜಾಸ್ತಿ ಯಾವುದೇ ಕಾರಣಕ್ಕೂ ಕೊಡಬಾರ್ದು. ಕೊಟ್ಟರೆ ಏನಪ್ಪ ಅಂದರೆ ಮರಿಗಳಿಗೆ ಸೈಡ್ ಎಫೆಕ್ಟ್ ಜಾಸ್ತಿ ಇರುತ್ತೆ, ಆ ರೇಟ್ ಆಫ್ ಡೆತ್ ಆಗುವಂಥದ್ದು ಜಾಸ್ತಿ ಇರುತ್ತೆ. ಏಕೆಂದರೆ ಹೊಟ್ಟೆ ಉರಿ ಬರ್ಬೋದು, ಹೊಟ್ಟೆ ಉಬ್ಬರ ಬರ್ಬೋದು. ಅದೇನಾಗುತ್ತೆ ಅಂದರೆ ಡೋಸೇಜ್ ಜಾಸ್ತಿ ಕೊಟ್ಟಾಗ ಮರಿಗಳಿಗೆ ಬೇಗ ಹೊಟ್ಟೆ ಉಬ್ಬರ ಬಂದ್ಬಿಡುತ್ತೆ. ಹಾಗಾಗಿ ಏನಪ್ಪ ಅಂದರೆ ಅವ್ರು ಎಷ್ಟು ಸಜೆಸ್ಟ್ ಮಾಡಿರ್ತಾರೋ, ಬಾಟ್ಲಿ ಹಿಂದೆಗಡೆ ಕಂಪ್ನಿ ಎಷ್ಟು ಎಷ್ಟು ಸಜೆಸ್ಟ್ ಮಾಡಿರ್ತಾರೋ ಅಷ್ಟು ಸಫಿಷಿಯೆಂಟಾಗಿ ಕೊಟ್ಟರೆ ನಿಮ್ಮ ಡಿವಾರ್ಮಿಂಗ್ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ಪ್ರತಿ ರೈತರು ಕೂಡ ವ್ಯಾಕ್ಸಿನ್ ಮಾಡಿಸಿಲ್ಲ ಅಂದರೂ ಕೂಡ ಡಿವಾರ್ಮಿಂಗ್ ಖಂಡಿತ ಮಾಡಲೇಬೇಕು. ಏಕೆಂದರೆ ಮರಿಗಳಿಗೆ ಜಂತು ಹುಳುಗಳು ಅಗತ್ಯವಾಗಿ ಎಲ್ಲ ಹಾಲು ಕುಡಿಯೋ ಮರಿಗಳಿಗೆ ಜಂತುಹುಳು ಆಗಿಯೇ ಆಗುತ್ತೆ. ಇಲ್ಲ ಅಂತ ಯಾವುದೇ ಮರಿಗಳು ಹೇಳೋಕ್ಕಾಗೋದಿಲ್ಲ. ನೀವು ಆಲ್ಮೋಸ್ಟ್ ಅಲ್ಲಿ ವ್ಯಾಕ್ಸಿನ್ ಮಾಡಿಸ್ತೀರೋ ಇಲ್ವೋ ಅದು ನೆಕ್ಸ್ಟ್ ಇರ್ಬೋದು. ಫಸ್ಟ್ ಪ್ರಿಫರೆನ್ಸಲ್ಲಿ ನಿಮಗೆ ಡಿವಾರ್ಮಿಂಗ್ ಫಸ್ಟ್ ಮಾಡಿಸ್ಲೇಬೇಕು. ವ್ಯಾಕ್ಸಿನ್ ಮಾಡೋದು ತುಂಬ ಅಗತ್ಯನೇ, ಆದರೆ ಫಸ್ಟ್ ಪ್ರಿಫರೆನ್ಸ್ ನೀವು ಡಿವಾರ್ಮಿಂಗ್ ಇರಬೇಕು. ಡಿವಾರ್ಮಿಂಗ್ ಎಷ್ಟು ನೀಟಾಗಿ ಮಾಡ್ತೀರೋ ಮಸ್ಟ್ ಮರಿ ಅಷ್ಟೇ ಗ್ರೋತ್ ಇರುತ್ತೆ. ಆಚೆ ಮೇಯ್ಸೋರು ಯಾರೇ ಇರ್ಬೋದು, ಡಿವಾರ್ಮಿಂಗ್ ಮಾಡಿದ್ರೆ ತುಂಬ ಒಳ್ಳೆಯದು. ವ್ಯಾಕ್ಸಿನ್ ಕೂಡ ಮಾಡಿಸ್ಬೋದು, ಏನು ತೊಂದರೆ ಏನಿಲ್ಲ. ಈಗ ಹಳ್ಳಿ ಕಡೆ ಇರೋರು ವ್ಯಾಕ್ಸಿನ್ ಮಾಡಿದ್ರೆ ಮರಿ ಅಷ್ಟು ಬೇಗ ಜ್ವರ ಬಂದ್ಬಿಡುತ್ತೆ ಅಂತ ಎಲ್ಲ ತಿಳ್ಕೊಂಡಲ್ಲೇ ಮಾಡಿಸೋದಿಲ್ಲ. ವ್ಯಾಕ್ಸಿನ್ ಕೂಡ ತುಂಬ ಒಳ್ಳೆಯದು. ವ್ಯಾಕ್ಸಿನ್ ಮಾಡಬೇಕು, ಡಿವಾರ್ಮಿಂಗ್ ಮಾಡಬೇಕು, ಅದಕ್ಕೆ ಏನು ಸಫಿಷಿಯೆಂಟಾಗಿ ಕೊಡಬೇಕು ಅದೆಲ್ಲ ಪ್ರತಿಯೊಂದು ಮರಿಗಳಿಗೂ ಕೊಡಲೇಬೇಕು. ಏಕೆಂದರೆ ಕಾಯಿಲೆ ಬಂದಮೇಲೆ ನಾವು ಕ್ಯೂರ್ ಮಾಡೋದಕ್ಕಿಂತ ಕಾಯಿಲೆ ಬರೋದಕ್ಕಿಂತ ಮುಂಚೆಯೇ ನಾವು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದರೆ ಯಾವುದೇ ಥರದ ಕಾಯಿಲೆ ಆಗಿರ್ಬೋದು ಏನೇ ಆಗಿರ್ಬೋದು ಬರೋದಿಲ್ಲ. ಈಗ ಈ ವಿಡಿಯೋದಲ್ಲಿ ನಮಗೆ ಎಷ್ಟು ಡಿವಾರ್ಮಿಂಗ್ ಬಗ್ಗೆ ನಾವು ಕಳೆದ ಎರಡು ವರ್ಷದಿಂದ ಯಾವುದೇ ಥರ ಮಾಡಿದ್ದೀವಿ ಅನ್ನೋದು ಅಷ್ಟು ನಮ್ಮ ನಾಲೆಡ್ಜಲ್ಲಿ ಈ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀವಿ. ನಿಮಗೆ ಇದಕ್ಕಿಂತ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟಲ್ಲಿ ತಿಳಿಸಿ. ಪ್ರತಿಯೊಬ್ಬರು ರೈತರಾಗಿರ್ಬೋದು, ಟಗರು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಯಾರು ಮಾಡ್ತಾರೋ ಇನ್ಫಾರ್ಮೇಷನ್ನು ಯೂಸ್ ಆಗುತ್ತೆ. ಈಗ ಒಂದು ಗೊತ್ತಿರೋ ವಿಷಯನ ಇನ್ನೊಬ್ಬರಿಗೆ ಹೇಳಿ ಹಂಚ್ಕೊಳ್ಳಿ. ಅಂದರೆ ಅಷ್ಟು ಜನಕ್ಕೆ ಗೊತ್ತಿರೋದಿಲ್ಲ ಡಿವಾರ್ಮಿಂಗ್ ಯಾವ ರೀತಿ ಮಾಡಬೇಕು, ಏಂತಕ್ಕೆ ಮಾಡಬೇಕು, ಯಾಕೆ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಅಂಥವ್ರಿಗೆ ಡಿವಾರ್ಮಿಂಗ್ ಏಂತಕ್ಕೆ ಮಾಡಬೇಕು ಅಂತ ಯೂಸ್ ಆಗುತ್ತೆ. ಮಾಡಿರೋ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ದಿನದಲ್ಲಿ ಯಾವ್ದು ವಿಡಿಯೋ ಮಾಡಬೇಕು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟ್ ತನಕ ವಿಡಿಯೋ ನೋಡಿದ್ದಕ್ಕೆ thank you ಅಂತ ಹೇಳ್ತಾ ನಮಸ್ತೆ.